ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನ ಎನ್ಐಎಗೆ ಹಸ್ತಾಂತರಿಸುವ ಮೂಲಕ ಕೇಂದ್ರ ಸರ್ಕಾರ ಪಿಕ್ ಆ್ಯಂಡ್ ಆಕ್ಟ್ ರೀತಿಯಲ್ಲಿ ವರ್ತಿಸಿದೆ. ಈ ಮೂಲಕ ಬಿಜೆಪಿ ತನ್ನ ಪರಿವಾರ ಮತ್ತು ಸಂಘಟನೆಯಲ್ಲಿರುವ ಹಿಂದೂಗಳ ಓಲೈಕೆ ತೊಡಗಿದೆ. ಇವರಿಗೆ ಕೋಮುದ್ವೇಷಕ್ಕೆ ಬಲಿಯಾದ ಮುಸ್ಲಿಂ ಯುವಕರು ಕಾಣ್ತಾ ಇಲ್ಲ. ಬಿಜೆಪಿಯವರ ಓಲೈಕೆ ಸರ್ಕಾರ ರಾಜಕೀಯದ ವಿರುದ್ಧ ಅಹಿಂದ ವರ್ಗದ ಜನರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮತದಾರರೆಲ್ಲರೂ ಒಂದಾಗಬೇಕಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಹೇಳಿದರು. ಕಾಪು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ದಕ್ಷಿಣ ವಿಭಾಗದ ನೂತನ ಅಧ್ಯಕ್ಷ ವೈ ಸುಕುಮಾರ್ ಮತ್ತು ಕಾರ್ಯಕಾರಿಣಿಯ ಸಮಿತಿಯ ಪದಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಭಾಗವಹಿಸಿ ಮಾತನಾಡ್ತಾ ಇದ್ರು.
ಎಲ್ಲ ಸಮುದಾಯದವರು ಸೇರಿದ ದುಡ್ಡಿದ್ದೇ ಪೆಟ್ರೋಲ್ ಅದು. Not only for the Hindus, or not only for the Christians, or not only for the Muslims, or not only for the Jains. ನೀವು ಸರ್ಕಾರದ ಖರ್ಚಿನಿಂದ ಬರ್ತೀರಿ ಮತ್ತು ಓನ್ಲಿ ಹಿಂದೂ ಸಮಾಜದವರಿಗೆ ಹಿಂದೂ ಕಾರ್ಯಕರ್ತರು ಮುಟ್ಟಿದ್ರೆ ಜಾಗ್ರತೆ. ಅದರಿಂದ ಬಾದಿಲ್ ಸತ್ತಂತ ಕೇಸನ್ನು ಮಾಡಬೇಕು ಅಂತ ಹೇಳೋದಿಲ್ಲ. ಅದರಿಂದ ಇನ್ನೊಬ್ಬ ಮುಸ್ಲಿಂ ಸತ್ತ ಅದು ಸತ್ತದ್ದು ಕೊಡಬೇಕು ಅಂತ ಹೇಳೋದಿಲ್ಲ. ಅವರಿಗೆ ಕಾಣುವುದು ಒಂದೇ ಒಂದು ಕೇಸ್. ನಾನು ಕೇಳಿದೆ, NIA case ಯಾವ್ದಾದ್ರು ಒಂದು ಕೇಸ್ ಕೊಡ್ಬೇಕಾಗಿದ್ರೆ, ತನಿಖೆ ಮಾಡಬೇಕಾಗಿದ್ರೆ ಅದರಲ್ಲಿ ಎಲ್ಲಿಯೋ ಒಂದು ಕಡೆ ಏನಿರ್ಬೇಕು, ಟೆರರಿಸ್ಟ್ ಆಕ್ಟ್ ಇನ್ವಾಲ್ವ್ ಆಗಿರ್ಬೇಕು, ಅವನು ಟೆರರಿಸ್ಟ್ ಆಗಿರ್ಬೇಕು, ಅಥವಾ ಬೇರೆ ಏನಾದ್ರೂ ಅಪಾಧಿಯನ್ನು ಪ್ರೊಹಿಬಿಟೆಡ್ ಆರ್ಗನೈಸೇಷನ್ ಜೊತೆ ಸೇರಿಕೊಂಡಿರ್ಬೇಕು, ಅಥವಾ ಅವರಿಗೆ ಫಾರಿನ್ ಇಂದ ಏನಾದ್ರು ದುಡ್ಡು ಕೊಟ್ಟಿರ್ಬೇಕು. ಇಂಥ ಘಟನೆಗಳು ಬೇಕು.
ಮಾಡಬೇಕು. ಪಕ್ಷದಿಂದ ನನಗೇನು ಸಿಗುತ್ತಕ್ಕೆ ಅನ್ನೋದಕ್ಕಿಂತ ಪಕ್ಷಕ್ಕೆ ನಾನೇನು ಕೊಟ್ಟಿದ್ದೇನೆ ಅನ್ನುವಂಥ ರೀತಿಯಲ್ಲಿ ಸಮರ್ಪಣಾ ಭಾವದಿಂದ ಕೆಲಸ ಮಾಡುವಂತ ಕೆಲಸ ಕಾರ್ಯವನ್ನು ನಾವು ಮಾಡಬೇಕು. ನಮ್ಮ ಪಕ್ಷವನ್ನ ಕೆಳ ಹಂತದಿಂದ ನಾವು ಸಂಘಟಿಸುವಂತ ಕೆಲಸ ಕಾರ್ಯ ಮಾಡಬೇಕು. ಮತದಾರರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ನಾವು ನಾಯಕರುಗಳು ಕೂಡ ನಾವೆಲ್ಲ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ರೆ ಹೆಚ್ಚಿನ ಅಂಶ ಕಾಪುನಲ್ಲಿ ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಸೋಲು ಇರುವುದಿಲ್ಲ. ಮುಂದಿನ ನಮಗೆ ಸವಾಲು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ. ಈ ಚುನಾವಣೆಯಲ್ಲಿ ನಮಗೆ ಒಳ್ಳೆ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಡಿ.ಕೆ. ಶಿವಕುಮಾರ್ ಅವರು ಕೊಟ್ಟಿದ್ದಾರೆ, ಗ್ಯಾರಂಟಿಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಮಗೆ ನಗುಮುಖದಿಂದ ಹೋಗಿ ಮತದಾರರನ್ನ ಮಾತಾಡಿಸಿ ಅವರನ್ನು ಮತಯಾಚಿಸುವಂತ ರಾಜ್ಯಕ್ಕೆ ಮಾದರಿ ಅನ್ನುವಂಥ ರೀತಿಯಲ್ಲಿ ತಾವೆಲ್ಲರೂ ಕೂಡ.
ಕಾಪಿನಲ್ಲಿ ಕಾಂಗ್ರೆಸ್ ಅನ್ನು ಯಾವ ರೀತಿಯಲ್ಲಿ ಕಟ್ಟಬೇಕು, ಯಾವ ರೀತಿಯಲ್ಲಿ ಪುನರಪಿ ಪುನಶ್ಚೇತನ ಮಾಡಬೇಕು, ಮುಂಚಿನ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಮಿತ್ರ ನವೀನ್ ಚಂದ್ರ ಸುವರ್ಣರವರು ಯಾವ ರೀತಿ ಅದಕ್ಕೆ ಅಡಿಪಾಯ ಹಾಕಿಕೊಟ್ಟು.